ಆದ್ರ ನಾ ಕೇಳೋದೇನು, ಮೂರು ಕೋಡಿನ ಬಸವಣ್ಣಪ್ಪನೊಳಗ ಒಂದು ಕೋಡಿ ಏನಾಗಿ ಉಳದೈತಿ ಇಷ್ಟ ಕೇಳಿನ ನಿಮಗ.
ಇನ್ನ ಚಾರ್ಜ್ ಕೈತಿ.
ಇನ್ನ ಚಾರ್ಜ್ ಕೈತಿ ಅದೀಗ ಪ್ರತಿಯೊಂದು ಮನುಷ್ಯನ ಕೈಯಾಗ ಆಡ್ತೈತಿ.
ಹಾ ನಡೀಲಿ. ಹಾ
ನಡಿ ಎಲ್ಲ ಓಂಕಾರ ಮುಖದಿಂದ ಹುಟ್ಟ್ಯದ.
ಹಾ
ಓಂ ಅಂದ್ರ ಗಂಡೈತಿ ಅಂತ ಹೇಳತ್ತೇರಿ, ಗಂಡೈತಿ.
ಓಂ ಅಂದ್ರ ಗಂಡ ಐತಿ, ಅಲ್ಲಿಂದ ಎಲ್ಲ ಹುಟ್ಟೈತಿ.
ಓಂ ಮುಖದಿಂದ ಎಲ್ಲ ಹುಟ್ಟೈತಿ ಅಂತ ಹೇಳತ್ತೇರಿ. ಖರೆ ನನಗ ಜರ ಸಂಶಯ ಬರ್ಲಾಕತ್ತದರಿಪ.
ಹೆಂಗ
ಓಂ ಮುಖದಿಂದ ಎಲ್ಲ ಹುಟ್ಟೈತಿ ಅಂತ ನೀವು ಹೇಳ್ತೀರಿ ಗಂಡ ಹಾಡೋರು.
ಹೇಳ ಹೇಳತ್ತಾರ
ಓಂ ಅನ್ನುವಂಥ ನಾಮ ಯಾವಾಗ ಬರ್ತ್ರಿ?
ಯಾವಾಗ?
ಓದ ಮಗಲಾಗ ಒಂದು ಪೂಜೆ ಬಂದು ಕೂತಾಗ ಓಂ ಅಂತ ನಾಮವತ್ತ.
ಹಾ
ಈಗ ಓದ ಮುಂದ ಪೂಜೆ ಬಂದಾಗನ ಓಂ ಅಂತ ಕರಿಲಾಕ ಬರ್ತೈತಿ ಅದಕ್ಕೆ.
ಖರೆ ಐತ್ಲ
ಮ ಪೂಜೆನ ಇರ್ಲಿಕ್ಕ ಅದು ಓಂ ಆಗಂಗಿಲ್ಲ, ಬರೇ ವಾವ್ ಅಂತ ಶಬ್ದ ಬರ್ತದ ಅದ್ರೊಳಗಿಂದ.
ಅದು ವಾವು ಹಾಕ. ಹೌದು
ಆ ಪೂಜೆನ ಹೆಣ್ಣೈತಿ ಮೊದಲ.
ಹಾ
ಆ ಪೂಜೆ ಬಂದ ಕೂತಾಗ ನಿನಗ ನಾಮ ಬತ್ತ.
ಎಲ್ಲಿ ಕೂತದ?
ಅದ್ರ ಮಗಲಾಗ ಅದ ಬಂದ ಕೂತೈತ್ರಿ ಮೊದಲಲ್ಲಿ.
ಹಾ
ಓದ ಮುಂದ ಬಂದ ಪೂಜೆ ಕೂತಾಗ ಓಂ ಆಗೈತಿ.
ಬಾಗಪ್ಪಣ್ಣ ಇವನ್ ಇವನ್ ಮನ್ಯಾಗ ಇವ್ ಇದ್ದಾಗ ಸಸಾರ.
ಸಸಾರ ಕಟ್ಕೊಂಡ ಮೇಲೆ ಸಂಸಾರ ಇಟ್ಟೈತಿ ತಗದ.
ಹಾ ಈ ಕಟ್ಕೊಳ್ಳೋಣ ಬತ್ತ ಒಳಗ್ ಪೂಜೆ.
ಕಟ್ಕೊಳಕ್ಕಿಂತ ಮೊದಲ ಸಸಾರ, ಕಟ್ಕೊಂಡ ಮೇಲೆ ಚಾಲೋ ಆತು ಸದ ಮುಂದೆ ಒಂದು ಪೂಜೆ ಯಾರಿಂದ?
ಹಾ ಹಾ ಹೌದು.
ನಮ್ಮಿಂದ. ನಾವು ಬಂದು ಕಾಲಿಟ್ಟ ಬಳಕ ಸಂಸಾರ, ಅದಕ್ಕೆ ಮೊದಲ ಸಸಾರ.
ಹಾ ಈಗ
ಈಗ ಓಂ ಆಗಬೇಕಾದ್ರೂ ಪೂಜೆ ಇದ್ದಾಗ ಓಮ, ಪೂಜೆ ಅಂದ್ರನ ಹೆಣ್ಣ.
ಅದ ಪೂಜೆ ಹೆಣ್ಣೈತಿ, ಖರೆ ಐತಿ.
ಆ ಪೂಜೆ ಒಂದು ತೆಗೆದಿಟ್ಟು ತೆಗೆದ ಮಾಡ್ರಿ ಇಂದ ಗಂಡ ಆಡವ್ರು ನೋಡುನು ಬೆಳಿತಾನ ನಾವು ಅಪ್ಪ ಹೊತ್ತೊಂಡ ತಕ ನೋಡ್ತಾನೆ ಹೆಂಗ ದೊಡ್ಡ ಮಾತಾನ.
ಹೆಂಗ ದೊಡ್ಡವ ಅಕ್ಕನ?
ಆಗ್ಲಕ್ಕ ಬರಂಗಿಲ್ರಿ, ದೊಡ್ಡವ ಆಗ್ಲಕ್ಕ ಬರಂಗಿಲ್ಲ.
ಹಾ ಹಾ
ಸುಮ್ಮಿದು ಎಲ್ಲೂ ಇಲ್ಲದ ನಾಲಿಗೆ ನಮ್ಮ ಅಪ್ಪ ಮಾಡಿದ್ರಿ ತಳದಾಗ, ನಮ್ಮ ಅಪ್ಪ ಮಾಡಿದ್ರಿ ಮದ್ರಿ ಊರಾಗ ಒಂದು ಕ್ವಿಂಟಲ್ ಜೋಳ ಎತ್ತಿ ಹೋಗಿತ್ತನಂದ್ರ ನಂದು ಕಬಲಿ ಇಲ್ಲ.
ಹಾ
ಇಂದ ಆಲಮೇಲೆ ಊರಾಗ ಎತ್ತಿ ಹೋಗದ ತೋರ್ಸ್ರಿ ಗಂಡ ಆಡವ್ರ. ಏ ಏನು ಅಡ್ಡಿ ಇಲ್ಲಲಾಕ ಬರ್ತೈತಿ.
ಹಾ
ಹಂಗ ಬಾಗಪ್ಪಜ್ಜ ಭಾಳ ವರ್ಷತ್ ಹಾಡ್ಕಿ ಮಾಡ್ಯಾರತ್ ನೀವು ಆಲಮೇಲೆ ಊರಾಗ. ನಾವು ಮಾತ್ರ ಇದ ಫಸ್ಟ್ ಬಂದಿರಿ ಏರಿಯಾಕ.
ಹೌದು ಹೌದು.
ಹಾ ಬಹುಶಃ ಹಿಂಗ ಮಾಡಿ ದೊಡ್ಡವ್ರ ಹಾಕೋತ ಬಂದರೇನ್ರಿ?
ಹಾ ಇಲ್ಲ ಇಲ್ಲ.
ಹಾ ಓಮ ಗಂಡ ಐತಿ, ಓಮ ಗಂಡ ಐತಿ ಯಾವ ಶಾಸ್ತ್ರದೊಳಗೆ ಬರದೈತಿ?
ಹಾ ಪೂಜೆ ತೆಗಿಬೇಕು,
ಓಮ ಗಂಡ ಐತಿ ಅಂತ ಯಾವ ಶಾಸ್ತ್ರದೊಳಗೆ ಬರದೈತಿ?
ಪೂಜೆ ತೆಗೆದು ತೋರ್ಸ್ರಿ,
ಮತ್ ಜರ್ಕರ ಓಮ್ ಅನ್ನುವಂಥ ಶಬ್ದ ಗಂಡಿತ್ತಂದ್ರ ಮುಂದಿನ ಪೂಜೆ ತೆಗೆದಿಟ್ಟು ಓಮತ್ ಮಾಡ್ರಿ ಅದನ್ನ ಆಗ್ತೈತೆ ನೋಡ್ತಾನ. ಅದು ಆಗ್ಲಕ್ಕ ಬರಂಗಿಲ್ಲ.
ಆಗ್ಲ ಬರಂಗಿಲ್ಲ. ಹಾ ಹಾ
ಹಂಗ ನೋಡ, ಪೂಜೆ ಬೇಕಂದ್ರ ನಾ ಬೇಕ.
ನಾ ಬೇಕ.
ನನ್ನ ಬಿಟ್ಟ ಬಾಗಪ್ಪಜ್ಜ ನಿನಗೊಂದು ಹುಲ್ಲಿನ ಕಡ್ಡಿ ಅಳಗ್ಯಾಡ್ಸು ತಾಕತ್ ಆಗಂಗಿಲ್ಲ.
ಹೌದೌದು.
ಬೇಕನ ಕೂತ್ರ ಹೆಣ್ಣು, ನಿತ್ರ ಹೆಣ್ಣು, ಎದ್ರ ಹೆಣ್ಣು, ಬಿದ್ರ ಹೆಣ್ಣು, ಸತ್ರ ಹೆಣ್ಣು.
ಹಾ ಹಾ ಹಾ
ಮತ್ತ ನೀ ನನ್ನ ಕೈಯಾಗ ಸಿಂಗಾರ ಆಗಬೇಕಾದ್ರ ಲಾಸ್ಟ್ ನಾನ ಬೇಕ.
ಹೌದು.
ಅದಕ್ಕೊಂದು ಮಾತು ಹೇಳಿದ್ರವ್ರು, ಏನು ಮಾಡಿದ್ರು ಮೂರು ಮೊಳ ಮಣ್ಣಾಗ ಹುಗಿತಾರ್ರಿ ಅಂತ ಹೇಳಿ.
ಏನತ್ತ? ಹಾ
ಅದು ನಿನಗ ಅಟ್ಟಾರ್ರಿ, ಭಾಳ ಮಂದಿಗೆ ಹುಗದಾರ.
ಹಾ
ಎಂತಿಂಥ ಸಾಧು ಸತ್ಪುರುಷರನ್ನೆಲ್ಲ ಇದ ಮಣ್ಣಾಗ ಹುಗಿಬೇಕಾಗೈತಿ.
ಖರೆ ಐತಿ.
ಮಣ್ಣು ಬಿಟ್ರ ಕಡ್ಯಾಕ ಜಾಗನ ಇಲ್ಲ.
ಮಣ್ಣು ಯಾರ್ದ?
ಭೂಮಿ ತಾಯಿಗೆ ಎಡ್ನೆತನ ಮಾಡ್ಲಕ್ಕ ಬರಂಗಿಲ್ಲ.
ಹಾ ಹಾ
ಇಂದ ಚಲೋ ಇದ್ದವನು ನನ್ನವನ, ಕೆಟ್ಟ ಇದ್ದವನು ನನ್ನವನ, ರೋಗ ಇದ್ದವನು ನನ್ನವನ, ರೋಗ ಇಲ್ಲದವನು ನನ್ನವನ.
ಎಲ್ಲ.
ಎಲ್ಲರಿಗೆ
ಭೂಮಿ ತಾಯಿ ಎರಡನೇ ತಾನ ಮಾಡ್ಲಕ್ಕ ಬರಂಗಿಲ್ಲ. ಅಕ್ಕಿ ಜರ್ ಕರ್ತ ಎರಡನೇ ತಾನ ಮಾಡಿಳ ತಿಕ್ಕೊನಿ.
ಭೇದಿಲ್ಲ
ಅಕ್ಕಿ ಮಾತಾಡೋದು ಇಕ್ಕಿ ಇವ್ ಬಾಗಾಪಾಜ ಮಾತಾಡೋದು ಭೂಮಿ ತಾಯಿ ಗೊತ್ತಾಗಿತ್ತಂದ್ರನ ಇವನು ಸನಿಕ್ ಹಾಸ್ಕೋತಿದ್ದಿಲ್ಲ ಆಕಿ.
ಅಂತ ಎಲ್ಲಿ ಹೋಗಿದ್ದೀವಿ ಇವ್ರನ್ನ?
ಏ ಇವ್ರನ್ನ ಅಂತರ ನಿಂದ್ರ ಸುದಿತ್ ಹಿಂಗ ಗಜಾನ ಹಂಗ ಹಂಗೇನಿಲ್ರಿ ಬಾಗಪ್ಪಾಜ.
ಹಂಗೇನಿಲ್ಲ ಹಂಗ. ಹಾ ಏನತ್ತ
ಮತ್ತ ಒಂದು ಮಾತು ಹೇಳ್ಯಾರಿಪ್ಪ, ಎಲ್ಲ ಅವರಿಂದ ಆಗೈತತ್ರಿ, ನಮ್ಮ ಹೆಣ್ಮಕ್ಳದಿಂದ ಏನೇನೂ ಆಗಿಲ್ಲತ್ತ. ನಾ ಬರೇ ಒಂದ ಮಾತು ಕೇಳೀನಿ, ನಂದಿದ ನಡಬಾರಕಿನ ಕೋಡು ಏನಾಗಿ ಉಳ್ದೈತಿ, ವಿಷಯ ನೆಟ್ಟಗೆ ಬಿಡುಗಡೆ ಆಗಿಲ್ಲ.
ಹೇಳಲ್ಲ ನಾನು.
ನಂದಿ ಕೋಲ ಆಗಿ ಉಳ್ದೈತಿ ಅಂತ ಹೇಳಿದ್ರು ಅವರು.
ಹಾ ಹಾ
ನಂದಿ ಕೋಲ ಆದ್ರ ಒಂದ ಉಳಿಬೇಕ್ರಿ ನಂದಿ ಕೋಲ.
ಹಾ ಹಾ
ನಡಿ ಇಲ್ಲೇ ಬರೋಡೋಲು ಊರಾಗ ತೋರಿಸ್ತ ನಿಮಗ. ನಂದಿ ಕೋಲ ಎರಡು ಅದಾವ್ರಿ.
ಕೆಲವೊಂದು ಊರಾಗ ಅಡ್ಡಾಡದಾವು.
ಒಂದೊಂದು ಊರಾಗ ಎರಡೆರಡು ನಂದಿ ಕೋಲ ಅದಾವ.
ಹಾ
ಇಟ್ರಪ್ಪ ಅಂದ್ರೆ ಎಡಕ್ಕೊಂದು ಬಲಕ್ಕೊಂದು ಎರಡೆರಡು ನಂದಿ ಕೋಲ್ ಇಡ್ತಾರ.
ಅದು ಒಂದ ಇರ್ಬೇಕ.
ಬರೇ ಒಂದ ಉಳಿಬೇಕು ನಂದಿ ಕೋಲ, ಎರಡೆರಡು ಯಾಕಿರ್ತಾವ.
ಹಾ
ಪಕ್ಕ ಹೇಳ್ರಿ, ನಿಮ್ ಬಂದು ಬಿಡಿಸಿ ಅದನ್ನ ನಂದಿ ಕೋಲ. ನಂದಿ ಕೋಲ ಆಗೈತೆ ತಿರ್ಲೆ, ನಿಮಗೊಂದು ಶಾಸ್ತ್ರ ಸಿಕ್ಕಿರ್ಬೇಕು, ಇಲ್ಲ ಅನ್ನಂಗಿಲ್ಲ. ಆದ್ರೆ ಇದು ಯಾಕೋ ನನಗೆ ವಿಷಯ ಕರೆಕ್ಟ್ ಅನಿಸಿಲ್ಲ.
ಅನ್ಸಿಲ್ಲ.
ಹಾ ಬಂದು ಇನ್ನೇಮಿದ್ರ ತಾತ್ಪರ್ಯ ನೆಟ್ಟಗೆ ಹೇಳ್ತಾನಂದ್ರಿ ಹಂಗ, ಇಲ್ಲ ಅಂದ್ರೆ ಅಂದ್ರೆ ಬಾಯಿ ನಮಗೇನಾಗಂಗಿಲ್ಲ ಅಂತ ಹೇಳಿ ಶರಣಾಗ್ರಿ ರೋಕ್ ಬೈ ಟೋಕ್ ನಾವು ಹೇಳ್ತೀವಿ, ಇದ ಆಗೈತಿ ಜಗದಾಗ ಅಂತ ಹೇಳಿ.
ಹಾ ಇಲ್ಲ. ಹೌದು ಹೌದು ಅದಾವಲ್ಲ
ಅದಕ್ಕೆ ಒಂದೊಂದು ಯಾವಾರ ಅದಾವ್ರಿ. ನಂದಿ ಕೋಲ ಆಗ್ಬೇಕಾದ್ರ ಒಂದಾಗಿ ಉಳಿಬೇಕಾಗಿತ್ತು.
ಎಡ್ಡಾಡಾಗ ಯಾಕ
ಎರಡೆರಡು ಅದಾವ ಒಂದೊಂದು ಊರಾಗ ನಂದಿ ಕೋಲುಗಳ.
ಅದು ಏಳು ಕೋಟಿಗೆ ಸಂಬಂಧಪಟ್ಟದು.
ಅದು ಏಳು ಕೋಡಿಗೆ ಸಂಬಂಧಪಟ್ಟ ವಿಷಯ.
ಅದ್ರಾಗ ನಂದಿಕೋಲು ಬರ್ತೈತಿ.
ನಾ ಕೇಳಿದ್ದು ಮೂರು ಮೂರು ಕೋಡಿನ ಬಸವಣ್ಣಪ್ಪಂದು ಕೇಳೀನಿ.
ಹಾ
ಏಳು ಕೋಡಿನ ಬಸವಣ್ಣಪ್ಪಂದ್ರೊಳಗೆ ಆಗೈತ್ರಿ.
ನಡೀಲಿ.
ನಂದಿ ಕೋಲ ಆತು, ರೆಪಿಗೆ ಆತು, ಉಳಿ ಆತು, ಕಾಮನ ಬಿಲ್ ಆತು, ರಗಡ್ ಆಗ್ಯಾವ.
ಹಾ ಆಗ್ಯಾವ.
ಆದ್ರ ನಾ ಕೇಳೋದೇನು, ಮೂರು ಕೋಡಿನ ಬಸವಣ್ಣಪ್ಪನೊಳಗ ಒಂದು ಕೋಡಿ ಏನಾಗಿ ಉಳ್ದೈತಿ ಅಂತ ಇಷ್ಟ ಕೇಳಿನ ನಿಮಗ.
ಏನ ಚಾರ್ಜ್ ಕೈತಿ.
ಇನ್ನ ಚಾರ್ಜ್ ಕೈತಿ ಅದೀಗ ಪ್ರತಿಯೊಂದು ಮನುಷ್ಯನ ಕೈಯಾಗ ಆಡ್ತೈತಿ.
ಹಾ ನಡೀಲಿ. ಹಾ ನಡೀಲಿ.
ನಡಿಲಿ. ದೇಹ ಜೀವಕ ಲಗ್ನ ಆಗುವಾಗ ಏ ದೇವರ್ಯಾಮ ಸಂಜೀವ ಅಪ್ಪ ಇವರಕ್ಕಿಂತ ಹೆಚ್ಚಿನಾವ.
ಇಂಥ ದೊಡ್ಡ
ಏ ಪ್ರಥಮ ಮ್ಯಾಲ ಪ್ರಾರಂಭ ನೋಡಿದರ
ಹೆಚ್ಚಂಗ ಆಗತದ ಜೀವ
ಜೀವಾಗಿಯ. ಏ ಪ್ರಥಮ ಮ್ಯಾಲ ಪ್ರಾರಂಭ ನೋಡಿದರ
ನೋಡಿದರ ಹೆಚ್ಚಂಗ ಆಗತದ ಜೀವ.
ಜೀವಾಗಿಯ. ಯಾವ ಕುದರಿ ಮ್ಯಾಲ ಮೆರವಣಿಗೆ ತಗದಾರುವ ಏ ಕುದರಿ ಹೆಸರು ಕೇಳಾವ, ನಾ ಕೇಳಿದವ್ರಿಗೆ ಹೇಳಾವ. ಏ ಅಗಸಿ ಬಾಗಿಲದಾಗ ಕುಬಸ ಬೇಡಲಾಕ
ತೊಳವಾರಿ ಅವ ಕುಂತಾವ.
ಏನ ಕೇಳ್ತಾರ ನೋಡ್ರಿ, ಕವಿಗಳು ಮಾಡಿಟ್ಟಿರೋ ಮಾತದ ಮಾತು ನಮ್ಮನಿದಲ್ಲ.
ಹಾ ಹಾ
ಈಗ ಅಗಸಿ ಬಾಗಿಲದಾಗ ಕುಬಸ ಬೇಡ್ಲಕ್ಕ ಒಬ್ಬ ಕೂತಿರ್ತಾನತ್ತ.
ಕೂತಿರ್ತಾರ.
ಈ ಶರೀರ ಒಳಗ ಅಗಸಿ ಬಾಗಿಲ ಆದದ್ದು ಯಾವ್ದ?
ಹಾ
ಮತ್ ಈ ಬಾಗಿಲೊಳಗ ಒಬ್ಬ ಕುಬಸ ಬೇಡ್ಲಕ್ಕ ಕೂತಾನ, ಅವ ಯಾರು? ಈ ಶರೀರ ಒಳಗ ಆದವ್ರು ಯಾರತ್ತ ಕೇಳ್ತಾರ ಕವಿಗಳು.
ಎಲ್ಲ ಶರೀರದೊಳಗೆ ಐತಿ ಅದು.
ಇದನ್ನ ಬಿಟ್ಟು ಕಡಿಯಾಕಿಲ್ಲ ಯಾವಾರ.
ಕಡ್ಯಾಕ ಕೇಳೇ ಇಲ್ಲ ಅವ್ರು.
ಅದಕ್ಕೆ ನಮ್ಮ ಬಾಗಪ್ಪಜ ಒಂದು ಮಾತು ಹೇಳಿದ್ರಿ, ಜೀವ ಅಂದ್ರೆ ದೊಡ್ಡದೈತಿ, ಶರೀರ ಅಂದ್ರೆ ಮಣ್ಣು ಪಾಲಾಗಿ ಹೋಗ್ತತಿ.
ಏನತ್ತ? ಹಾ
ಶರೀರಕ್ಕೆ ಗಂಟು ಬೀಳಬೇಡ್ರಿ ನೀವು.
ಹಾ
ಶರೀರ ಅಂದ್ರೆ ಕಮ್ಮಿ ಐತಿ, ಇದಕ್ಕೆ ಹೆಣ ಅಂತಾರ.
ಹಾ
ಶರೀರ ದೊಡ್ಡದಲ್ಲ, ಜೀವ ದೊಡ್ಡದದ ಅಂತ ಹೇಳತ್ಯಾರ.
ಹೇಳತ್ತ
ಅದಕ್ಕೊಂದು ಉದಾಹರಣೆ ಕೊಡ್ಬೇಕಾಗ್ಯದ, ಶರೀರ ಹೆಂಗೆ ದೊಡ್ಡದೈತಿ ಅನ್ನೋದು.
ಹೆಂಗ
ಭಾಳ ಜಾಗನ್ಯಾಗ ದೊಡ್ಡದಾಗೈತಿ ಶರೀರ.
ಹೆಂಗ ಹಾ
ಹೇಳ್ತಾನೆ ಕೇಳ್ರಿ ಬಾಗಪ್ಪಜ. ಇದು ಅಲ್ಲದ ಮದ್ರಿಯವರು ಮತ್ತೊಂದು ಮಾತ ಕೇಳ್ತಾರು, ಏ ಶರೀರ ಒಟ್ಟ ಕಮ್ಮಿ ಐತಿ ಅಂದರ ಮಂದ್ಯಾಗ, ಜಗದ ಒಳಗ ಜೀವಾತ್ಮ ದೊಡ್ಡದೈತಿ ಅಂದಾಗ, ಇವ ಎರಡುತ್ರೊಳಗ ಜರ ಸಂಶಯ ಬರ್ತದ್ರಿ ನನಗ. ಏ ಶರೀರ ಕಮ್ಮಿ ಇತ್ತಂದ್ರ ಒಂದಾನೊಂದ ಟೈಮದೊಳಗ ಏ ದುರ್ಯೋಧನ ಎದ್ದ ಒಂದ ದಗದ ಮಾಡಿದ, ಯಾವ ಗಾಂಧಾರ ದೇಶಗ ಹೋಗಿ ಹೊಕ್ಕನ ಆಗಿನ ಗಳಿಗ್ಯಾಗ. ದುರ್ಯೋಧನ ಮುತ್ಯಾದಂತ ಸುಬಲ ಎದ್ದ ಕೇಳ್ರಿ ಆಗ, ಇವ ಗಾಂಧಾರ ದೇಶದೊಳಗ ಮೆಟ್ಟ ಮಾಡಿ ಇದ್ದಾಗ ಇವ್ರನ್ನ ಮುತ್ಯಾನ ಎಲ್ಲ ಹೋದ ಒಗದಿದ್ದ ಹಾಳ ಗ್ವಾಡ್ಯಾಗ. ಒಂದ ಮುಟ್ಟಿಗೆ ಅನ್ನ ಒಗೆಯತ್ತಿದ್ದ ಅಷ್ಟು ಮಂದಿಗ. ಏ ಮುಟ್ಟಿಗೆ ಅನ್ನ ತಿಂದ ಯಾರೋ ಬದುಕೋದಿಲ್ಲ ಅಂತ ತಿಳಿದು ಏ ಸ್ವತಃ ಗಾಂಧಾರ ದೇಶದ ರಾಜ ಅಂದ ನಾವ ಸ್ವತಃ ಎಲ್ಲ ಮಕ್ಕಳ ಗ್ವಾಳೆ ಮಾಡ್ಯಾನ ಒಂದೇ ಜಾಗದಾಗ. ಬರೇ ಒಂದ ಮುಟ್ಟಿಗೆ ಅನ್ನದಿಂದ ಉಳಿಯುವುದಿಲ್ಲ ನಾವು, ಇದನ್ನ ಎಲ್ಲ ಗೋಳೆ ಮಾಡಿ ಕೊಡುನೋ ಅಂದ್ರಿ ಆವಾಗ.
ದುರ್ಯೋಧನನ ಮ್ಯಾಲ ಸೇಡ ತೀರ್ಸ್ಗೋಲಾಕ ಆವಾಗ ಹಿಂದ ಶಕುನಿನ ಒಬ್ಬನ ಉಳಸುನು ಅಂದ್ರ ತಮ್ಮ ಮನದಾಗ. ಏ ಒಗದಂತ ಅನ್ನ ತಗೊಂಡ ಶಕುನಿಗೆ ಮಾತ್ರ ಕೂಡತಿದ್ರು. ಏ ದಿನನಿತ್ಯ ಹೆಣದ ರಾಶಿ ಬಿದ್ದು ಆವ ಮುಂದ ಸುಬಲ ರಾಜ ಬಾಳ ಜೇರ ಆದೋ ಆವಾಗ. ಸಾಯುವಂತ ಪರಿಸ್ಥಿತಿ ಒಳಗ ಶಕುನಿಗೆ ಕರೆದ ಹೇಳತಾನು, ಎನ್ನ ನಾನು ಮಾತ್ರ ಬದುಕೋದಿಲ್ಲ ಅಂದೋ ಆವಾಗ. ಕೌರವ್ರ ಮ್ಯಾಲ ಸೇಡ ತೀರ್ಸ್ಕೋಬೇಕಾದ್ರ ಶಕುನಿ ನೀನಾಗ ಒಂದ ಮದಗದ ಮಾತ್ರ ಹೇಳ್ತನ ಕೇಳ ಅಂದೋ ಅವನೀಗ. ಏ ನಾನು ಸತ್ತ ಮ್ಯಾಲ ನನ್ನ ದೇಹದ ಮಾಂಸ ಉಣ್ಣಬೇಕು, ಏ ದೇಹದ ಮಾಂಸ ಉಣಬೇಕಂದ ಕೇಳ್ರಿ ಶಕುನಿ, ಅಂದ್ರ ಬೆನ್ನ ಎಲಬು ಉಳಿಯತೈತಿ ಕೌಡಿ ಮಾಡಾಗ. ಏನ್ ಹೇಳ್ತಾರ್ರಿ?
ಏನ್ ಹೇಳ್ತಾರು?
ಶರೀರ ಅಂದ್ರ ಕಮ್ಮಿ ಐತಿ ಅಂತ ನಮ್ಮ ಗಂಡ ಹಾಡೋರು ಹೇಳತ್ಯಾರ.
ಹೇಳತ್ತಾರ.
ಸ್ವತಃ ಗಾಂಧಾರ ದೇಶದ ರಾಜ ಸುಬಾಲ ಹೇಳ್ತಾನ ಮಗ್ಗ ಶಕುನಿಗೆ, ಏ ಮಗನ, ಕೌರವ್ರು ಬಂದ ದುರ್ಯೋಧನ ನಮಗ ಇಂಥ ಎಳೆ ತಂದಾನಂದ್ರ ನೀನು ನಾ ಸತ್ತ ಮ್ಯಾಲತ್ತ ನನ್ನ ಶರೀರ ಹರ್ಕೊಂಡ ತಿನ್ನು, ನೀ ಬದುಕ, ನಿನ್ನ ಮಾತ್ರ ನಾವು ಬದುಕ್ಸ್ಲಾಕ್ ಬಿಡ್ತೀವಿ.
ಏನತ್ತ? ಹಾ, ನೀ ಬದುಕ. ಹಾ,
ಯಾಕಂದ್ರೆ ಅವ್ರ ಮ್ಯಾಲ ಸೇಡ ತಕ್ಕೋಬೇಕಾದ್ರೆ ನೀವೊಬ್ಬ ಉಳಿಬೇಕಂದ್ರು.
ಹಾ,
ನಾ ಸತ್ತ ಮ್ಯಾಲತ್ತ ನನ್ನ ಶರೀರದ ಮಾಂಸ ತಿನ್ನು, ತಿಂದ ಮ್ಯಾಲತ್ತ ಬೆನ್ನಾಗಿನ ಎಲುಬು ಉಳಿತೈತಿ, ಅದೇ ಬೆನ್ನೆಲುಬುದಿಂದ ಎರಡು ಕೌಡಿ ಮಾಡ ಪಗಡಿ ಆಟ ಆಡುವಂಥ ಟೈಮ್ದೊಳಗೆ ನೀ ಏನು ಅತ್ತಿಲೆ ಅದು ಆಗ್ತತಿ ಹೋಗಂದ.
ಎಲ್ಲ ಹರ್ಕೊಂಡು ತಿನ್ನ. ನೀ ಅಂದಂಗ ಬೀಳ್ತಾವ ಕವಡಿ.
ನೀ ಬಂದ್ ನೀ ಏನು ಅನ್ಕೊಂಡು ಹೋಗಿತಿ ಹಂಗ ಆಗ್ತತಿ ಅಂದಾಗ ಶರೀರ ಕಮ್ಮಿ ಐತಿ ಅತಿ ನೀವು ಗಂಡ ಹಾಡೋರು ಹೇಳ್ರಿ.
ಹಾ, ಹೇಳ್ಯಾರಲ್ಲ.
ಶರೀರ ಕಮ್ಮಿ ಐತಿ ಅಂದ್ರೆ ಅಂತ ಶಕುನಿ ಸ್ವತಃ ಅಪ್ಪನ ಹೆಣ ಹರ್ಕೊಂಡು ಯಾಕೆ ತಿತ್ತಿದ್ದ?
ಹಾ,
ಮಣ್ಣಿನ ಕಾಯ ಮಣ್ಣಿಗೆ ಹೋಗ್ಲಿ ಅಂತ ಬಿಡಬೇಕಾಗಿತ್ತಲ್ಲ, ಅಪ್ಪನ ಶರೀರ ಹರ್ಕೊಂಡು ತನ್ನ ಹೊಟ್ಟೆಯಾಗ ಯಾಕೆ ನುಂಗಿದಿವ?
ಯಾಕ?
ಆ ಶರೀರ ತಿಂದ ಬಳಕನ ಕೌಡ್ಯಾಗ ಇದ್ದು ಅದರ ಮರ್ಮನ ಹಂಗಿತ್ತು.
ಹೌದು,
ಅದಕ್ಕೆ ಶರೀರ ಇಲ್ಲಿ ದೊಡ್ಡದೈತಿ ಅಂತೇಳಿ ಸುಮ್ಮ ಒಂದು ಮಾತಿನ ತಾತ್ಪರ್ಯ ತೆಗೆದುಕೊಟ್ಟನೆ ಬಾಗಪ್ಪಜ್ಜ ನಿನಗೆ ನಾ ಇದನ್ನ.
ಖರೆ ಐತ್ಲ.
ಶರೀರ ಇಲ್ಲಿ ದೊಡ್ಡದೈತಿ ಅಂತ ಹೇಳಿ.
ಹಾ,
ಮ ಇದು ಅಲ್ಲದ ಇನ್ನೊಂದು ಜಾಗನ್ಯಾಗ ಶರೀರ ದೊಡ್ಡದದ ರೀ.
ಹೆಂಗ?
ಯಾವ ಕೌರವರ ಪಾಂಡವರ ಯುದ್ಧ ನಡೆಯುವಂಥ ಟೈಮ್ದಾಗ ಒಂದು ದಗದಾಗ್ಯದ ಕುರುಕ್ಷೇತ್ರದೊಳಗೆ ಅಲ್ಲಿ ಒಂದು ದಗದೈತ್ರಿ.
ಕುರುಕ್ಷೇತ್ರದೊಳಗ.
ಹೆಂಗ ಶರೀರ ಒಟ್ಟ ಕಮ್ಮಿ ಐತಿ, ಅದ ಮಣ್ಣಿನ ಪಾಲಾಗತೈತಿ.
ಹೆಂಗ?
ಶರೀರ ಒಳಗ ಜೀವ ಬಂದ ಕೂಡಿದಾಗ ಅಟ್ಟ ದೊಡ್ಡದ ಇರ್ಲಿಕ್ಕಂದ್ರೆ ಶರೀರ ಕಮ್ಮಿ ಐತಿ ಅಂತ ಹೇಳತ್ಯಾರಿ.
ನಂಬಬ್ಯಾಡ್ರಿ.
ಇದನ್ನ ನಂಬಬೇಡ್ರಿ ಶರೀರ ಅಂತ ಹೇಳ್ತಾರ.
ಹೌದು.
ಎಷ್ಟೋ ಮಂದಿ ನಂಬ್ಯಾರ ಇದನ್ನ.
ಯಾವಾಗ?
ಹೆಂಗ ಹೇಳ್ತಾನೆ ಕೇಳ್ರಿ ನಿಮಗ, ಯಾವ ಟೈಮದೊಳಗ ನಂಬ್ಯಾರ ಏನಾಗೈತಿ ಶರೀರದಿಂದ.
ಹಾ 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 ನಡಿ.
ನಡಿ. ಇದು ಹೊಲದ ಮತ್ತೊಂದು ಜಾಗನ್ಯಾಗ ಶರೀರ ದೊಡ್ಡದಾಗೈತಾಗ ಕೌರವರ ಪಾಂಡವರ ಕುರುಕ್ಷೇತ್ರದ ಒಳಗ ಇವರ ಎಲ್ಲರಿಗಿ ಯುದ್ಧ ನಡೆಯುವಂತ ಗಳಿಗ್ಯಾಗ ಗುರು ದ್ರೋಣಾಚಾರಿ ಶಪಥ ತೊಟ್ಟಿದ್ದ ತನ್ನ ಮನದಾಗ. ಏ ಪಾಂಡವ್ರ ವಂಶ ನೀರ ವಂಶ ಮಾಡ್ಬೇಕಂತ ಹಠ ತೊಟ್ಟು ಯುದ್ಧ ಆಡಲಕ್ಕ ನಿಂತಿದ್ದಪ್ಪ ಯುದ್ಧ ಭೂಮಿಯ ಅಲ್ಲಿ ಒಂದ ದಗದ ಹೇಳಿನ ಕೃಷ್ಣ ಧರ್ಮರಾಜಾಗ. ಸ್ವತಃ ಕೂತ ಕೃಷ್ಣದೇವ ಧರ್ಮರಾಜಗ ಹೇಳ್ತಾನು, ಒಂದ ನನ್ನ ಮಾತ ಕೇಳೋ ಧರ್ಮ ಅಂದೋ ಅವನೀಗ. ಏನ ಕೇಳ್ತಿ ಹೇಳ್ತಿ ಕೇಳ್ತ ನಂದೋ ಆಗಿನ ಗಳಿಗ್ಯಾಗ. ಗುರು ದ್ರೋಣಾಚಾರಿ ಹಠ ತೊಟ್ಟನ ನಿಮ್ಮ ಹೆಸರ ಮ್ಯಾಗ. ಏ ಬರೇ ಒಂದ ನೀನು ಈಗ ಸುಳ್ಳ ಮಾತ್ರ ಹೇಳಿದಾರ, ಏನ್ ನಿಮ್ಮ ಪ್ರಾಣ ಉಳಿಯತ್ತದೋ ಅವನ ಕೈಯ. ಆಗ ಧರ್ಮರಾಜ ಅಂತನ ಕೇಳಿ ಕೃಷ್ಣ ದೇವಾಗ. ಏನ ಹೇಳ್ತಿ ಹೇಳಪ್ಪ, ಹೇಳಿದಂಗ ಕೇಳತೀನೋ. ಕೃಷ್ಣ ಒಂದ ಮಾತ ನುಡಿಲ ಕಚ್ಚನ ಧರ್ಮನ ಕೈಯಾಗ. ಅಶ್ವತ್ಥಾಮ ಹತೋ ಹತೆ ನರವ ಕುಂಜವ ಅಂದಾಗ ಬರೇ ಇದನ್ನ ಅಷ್ಟ ನುಡಿಯ ಅಂದೋ ಆಗಿನ ಗಳಿಗ್ಯಾಗ.
ಏ ಅಶ್ವತ್ಥಾಮ ಅಂದ್ರ ದ್ರೋಣಾಚಾರಿ ಮಗನ ಹೆಸರ ಏತ್ತು. ಏ ಮಗನ ಬ್ಯಾಲ ಬಾಳ ಮೋಹ ಇದ್ರಿ ಯಾವ ಮಗ ಅಂದ್ರ ಅವಂಗ ಸರ್ವಸ್ವ ಇತ್ರಿ ಯಾವಾಗ. ಸ್ವತಃ ಧರ್ಮ ಕುತ್ತಗೊಂಡ ಇದೇ ಮಾತ ನುಡದ ಆಗ ಅಶ್ವತ್ಥಾಮ ಹತೋ ಹತೆ ನರವ ಕುಂಜವ ಅಂದಾಗ ಬರೇ ಹತೋ ಹತೆ ಅನ್ನೋದ್ರ ಕೃಷ್ಣ ಶಂಕ ಹೊಡೆದಾಗ ನರವ ಕುಂಜವ ಅನ್ನೋದ ಕೇಳಿಸ್ಲಿಲ್ಲಪ್ಪ ದ್ರೋಣಾಚಾರಿಗ. ಏನ್ ನನ್ನ ಮಗ ಸತ್ತಾನಂತ ತಿಳಿದಾಗ ದ್ರೋಣಾಚಾರಿ ಏ ಯುದ್ಧ ಆಡುತ್ತ ನಿತ್ಯದಪ್ಪ ರಥದ ಮ್ಯಾ ಅಲ್ಲೇ ಶರೀರ ಬಿಟ್ಟ ಜೀವ ಹೋಯ್ತು ಸ್ವರ್ಗದ ಕಡೆಗ. ಸ್ವರ್ಗದ ಕಡೆ ಹೋಗಿ ಅದು ಹುಡುಕ್ಯಾಡ್ತೈತಿ ಕೇಳಿ ಆಗ ಮಗ ಸತ್ತಿಲ್ಲದ ನಂಬುದ ತಿಳದ ಬತ್ರಿ ಅಪ್ಪಗ. ಇದ್ರೊಳಗ ಪಾಂಡವರ ಕೈವಾಡೈತಿ ಅಂದ ನಾವಾಗ. ಹೊಳ್ಳಿ ಕೂಡ್ಬೇಕಂತ ಓಡಿ ಬತ್ತ ಶರೀರದೊಳಗ. ಏ ಸ್ವತಃ ಕೃಷ್ಣ ಕೂತ ಅಲ್ಲಿ ಕೂಡಿದಂತವ್ರಿಗೆ ಹೇಳತಾನು, ಏ ಮೊದಲ ಶರೀರ ಕಡದ ತುಕಡಿ ಮಾಡ್ರಿ ಏನ ಮ್ಯಾಗ ಅವ ಜರ ಕರ್ತ ಬಂದ ಕೂಡಿಯದಂದ್ರ ಇದ್ರಾಗ ದ್ರೋಣನ ಆತ್ಮ ಬಂದ ಶರೀರದೊಳಗ ಕೂಡಿತಾಂದ್ರ ನಿಮ್ಮ ಪಾಂಡವ್ರಿಗೊಟ್ಟ ಉಳಗಾಲಿಂದ ಅಂದು ಆವಾಗ ಅದೇ ಶರೀರ ಕಡದ ತುಕಡಿ ಮಾಡಿ ಒಗದ್ರು ಆವಾಗ ಜೀವ ಓಡಿ ಬಂದ ನೋಡ್ತದಪ್ಪ ಅದೇ ಗಳಿಗ್ಯಾಗ. ಏ ದ್ರೋಣಾಚಾರಿ ಶರೀರ ತುಕಡಿ ಮಾಡಿ ಅಲ್ಲಿ ಒಗದ ಬಳಿಕ ಏ ಖಂಡದ ತುಕಡಿ ಗ್ವಾಳೆ ಮಾಡ್ಲಕತ್ತೋ ಆವ ಒಟ್ಟ ಗ್ವಾಳೆ ಮಾತ್ರ ಆಗ್ಲಿಲ್ಲಪ್ಪ ಜೀವದ ಕೈಯಾಗ.
ಒಂದ್ ಅಗದಾಗ್ಯದ್ರಿಪ್ಪ ಅಲ್ಲಿ.
ಹೆಂಗ?
ಶರೀರ ಕಮ್ಮಿ ಐತಿ ನಮ್ಮ ವಾಗಪ್ಪಜ್ಜ ಹೇಳ್ಯಾನ.
ಹಾ, ವಾದ ನಡೆದೈತಿ.
ವಾದ ನಡದೈತಿ ಶರೀರಕ್ಕ ಜೀವಕ್ಕ.
ಹಾ
ಶರೀರ ಜರ್ಕರ ಕಮ್ಮಿ ಇತ್ತಂದ್ರ ಗುರು ದ್ರೋಣಾಚಾರಿ ಹೊಳ್ಳಿ ಬಂದ ಶರೀರ ಹುಡುಕಬಾರ್ದಾಗಿತ್ತವ.
ಹಾ ಹಾ ಹೋಗಿದ್ದಲ್ಲ ಶರೀರ ಬಿಟ್ಟ
ಸ್ವರ್ಗಕ್ಕೆ ಹೋಗಿದ್ದಿ, ಶರೀರ ಬಿಟ್ಟ ಆತ್ಮಕ್ಕೆ ಹೋಗಿತ್ತು ಸ್ವರ್ಗಕ್ಕ.
ತಿರುಗಿ ಬರ್ಬೇಕಾಕ
ತಿರುಗಿ ಬರೋಗೂಡದನ ಈ ಕೃಷ್ಣ ಹೇಳ್ತಾನ, ಈಗಿಂದ ಈಗ ಶರೀರ ಕಡ ತುಕುಡಿ ಮಾಡಿ ಹೋಗಿರಿ ಯುದ್ಧ ಭೂಮಿಯಾಗ.
ಬಂದು ಸೇರಿದಂದ್ರೆ ನೀವು ಉಳ್ಯಂಗ.
ಬಂದ ಅವ್ ಜರ್ಕರ್ತಿ ಎಲ್ರಿ ಸೇರಿದಂದ್ರ ಪಾಂಡವ್ ನಿಮಗೆ ಉಳಗಾಲ ಇಲ್ಲ ಅಂದ.
ಹೌದು,
ಅವಾಗ ಶರೀರ ಕಡದ ತುಕುಡಿ ಮಾಡಿ ಒಗದಿರು, ಇದ ಜೀವ ಬತ್ರಿ ಹೊಳ್ಳಿ ಸೇರ್ಬೇಕಂತ ಹೇಳಿ.
ಶರೀರದೊಳಗೆ ಸೇರ್ಲಾಕ. ಹಾ
ಸೇರ್ಲಕ್ಕ ಮನಿನ ಇಲ್ಲಲ್ಲ, ಎಲ್ಲಿ ಹೋಗ್ತಾನೆಲ್ಲ ತುಕುಡಿ ತುಕುಡಿ ಕೂತಿತ್ತು.
ಹೌದು,
ಗ್ವಾಳೆ ಮಾಡ್ಲಕ್ಕ ನೋಡ್ದ, ಗ್ವಾಳೆ ಆಗ್ಲಿಲ್ಲ. ಜೀವದ ಕೈಯಾಗ ಏನಾಗ್ತದ ರೀ ಗ್ವಾಳೆ?
ಆಗೋದಿಲ್ಲ.
ಶರೀರ ಸಾತನ ಇಲ್ಲಿ ಏನು ಗೋಳೆ ಆಗ್ತದ?
ಹಾ
ಆಗ್ಲಿಲ್ಲ. ಒಂದ್ ದಗದಾತ್ರಿ, ಇವ ಅಲ್ಲೆಲ್ಲ ಗ್ವಾಳೆ ಮಾಡ್ತಿದ್ದ, ಆಗ್ಲಿಲ್ಲ ಕೆಲಸ.
ಏನ
ಅದೇ ಹಾದ್ಯಾಗ ಒಂದು ನಾಯಿ ಸತ್ತು ಬಿದ್ದಿತ್ತು.
ಒಂದು ನಾಯಿ ಸತ್ತು ಬಿದ್ದಿತ್ತು.
ನಾಯಿ ಸತ್ತು ಬಿದ್ದಿತ್ತು. ಈ ಮಾತು ಯಾಕೆ ಹೇಳತ್ತೀನಿ ಅಂದ್ರೆ ಬಾಗಪ್ಪಜ್ಜ, ಶರೀರ ಅಂದ್ರೆ ದೊಡ್ಡದೈತಿ ಅನ್ನೋ ಮಾತಿಗೆ ಹೇಳಕತ್ತೀನಿ ಇದನ್ನ.
ಹಾ
ನಾಯಿ ಸತ್ತು ಬಿದ್ದಿತ್ತು. ವಿಚಾರ ಮಾಡ್ತಾನ ದ್ರೋಣಾಚಾರ್ಯ, ಆತ್ಮ ಏನತ್ತದ, ಇದು ಹಿಂಗಾದ್ರೆ ನನ್ನ ಕೈಯಾಗ ಗೋಳೆ ಆಗಂಗಿಲ್ಲ, ಈ ನಾಯಿ ಶರೀರದೊಳಗಡೆ ಹೊಕ್ಕಿ ಹಾಕೋದ್ಲಕ್ಕ ನಾ ತುಕುಡಿ ಗೋಳೆ ಮಾಡ್ಬೇಕಂದ.
ಹಾ ಹಾ ಹೌದು
ಆತ್ಮ ಈ ಜೀವ ಯಾವಾಗ ನಾಯಿ ಸತ್ತು ಬಿದ್ದಿತ್ತಲ್ಲ, ನಾಯಿ ಶರೀರ ಒಳಗೆ ಬಂದು ಹೊಕ್ಕೊಂಡು ಬಿಡ್ತು.
ಹೌದು, ತುಕಡಿ ಗಾಡಿ ಮಾಡ ಆಯ್ತು.
ನಾಯಿ ಓಡ್ಯಾಡಿ ತುಕಡಿ ಗೋಳೆ ಮಾಡ್ಲಕ್ಕೈತು, ಬಾಯಾಗ ಮಾಂಸ ಹಿಡ್ಕೊಂಡು ದಿಕ್ಕಿಗೆ ಒಂದೊಂದು ಬಿದ್ದಿದ್ದು ತುಕಡಿ ಗೋಳೆ ಮಾಡ್ಲಕ್ಕೈತು.
ದಿಕ್ಕಿಗೊಂದೊಂದು ಬಿದ್ದಿದ್ದು. ಹಾ
ಕೃಷ್ಣ ಕೂತ್ಕೊಂಡು ನಾರದನ ಕಳಿಸ್ತಾನ ಅಲ್ಲಿಗೆ.
ಹಾ ಹಾ ಎದ್ದಂದ್ರೆ ಏನು?
ಏ ನಾರದ, ಹೋಗ ಎಲ್ಲ ಗೋಳೆ ಮಾಡ್ಲಕತ್ಯ ನಾವು ನಾಯಿ ಒಳಗೆ ಹೊಕ್ಕ, ಮತ್ತಿನ್ನ ಹೇಳೋಗ ಅವಂಗ ಇನ್ನರೇ ಮಾನವ ಜನ್ಮ ಇದ್ದಾಗ ನಾ ಏನು ಮಾಡ್ಕೊಳ್ಳೋದಾಗ್ಲಿಲ್ಲ, ಕೆಟ್ಟ ಕನಿಷ್ಠ ಜನ್ಮ ನಾಯಿ ಜನ್ಮದೊಳಗರೆ ಏನು ಮಾಡ್ಕೋತೈತಿ ಹೇಳೋಗ ಅವಂಗಂದಾಗ ನಾಯಿ ಶರೀರ ಒಳಗೆ ಹೊಕ್ಕ ಇವೆಲ್ಲ ತುಕಡಿ ಗೋಳೆ ಮಾಡ್ತಿದ್ದ ದ್ರೋಣಾಚಾರಿ ಅನುಕೋಟಿಗೆ ನಾರದ ಬಂದ ಹೇಳ್ತಾನ, ಏನ್ರಿ ದ್ರೋಣಾಚಾರ್ಯ ಅವ್ರ ನಿಮ್ಮ ಹಾಲತ್ತಂದ್ರವ್ರು, ಮಾನವ ಇದ್ದಾಗನ ಏನು ಮಾಡ್ಕೊಳ್ಳೋದಾಗ್ಲಿಲ್ಲ, ಶ್ರೇಷ್ಠವಾದ ಮಾನವ ಜನ್ಮ ಅಂಥ ಶರೀರ ಇದ್ದಾಗ ಏನು ಮಾಡ್ಕೊಳ್ಳೋದಾಗ್ಲಿಲ್ಲ, ನಾಯಿ ಶರೀರ ಒಳಗೆ ಹೊಕ್ಕ ಮಾಂಸ ಎಲ್ಲ ಗೋಳೆ ಮಾಡ್ಲಾಕತ್ತಿ, ಮಂದಿ ನೋಡಿ ನಗಲಾತೈತಿ, ನೋಡ ಜರ ಆ ಕಡೆ ತಿರುಗಿ ಅಂದ.
ಹಾ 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 ನಾರದ ಬಾ ಏನಂತ ಹೇಳ್ತಾನ? ಹಾ ಹಾ ಆಗಿಲ್ಲ. ಹೌದು. ಹಾ, ನಿನ್ನ ನೋಡಿ ನಗಲಾತ್ಯಾರ
ನಿನ್ನ ನೋಡಿ ಎಲ್ಲ ಹಾಸ್ಯ ಮಾಡಿ ನಗಲಾತ್ಯಾರ ಅಂದಾಗ ಅವಾಗ ಶರೀರ ಬಿಟ್ಟು ಕಡಿಯಾಕ ಹೋದಿವ.
ಬಿಡಿದ ಸರಿ. ಹಾ
ಶರೀರ ಜರ್ಕರ ಕಮ್ಮಿ ಇತ್ತಂದ್ರ ನಿಮ್ಮ ಗುರು ದ್ರೋಣಾಚಾರಿ ಹೊಳ್ಳಿ ನಾಯಿ ಶರೀರ ಒಳಗೆ ಸೇರುದೇನೋ ಕೊಳೆಂಬಿದ್ದಿತ್ತು. ಶರೀರ ಎಲ್ಲ ಒಂದ, ಮನುಷ್ಯಂದಾಗ್ಲಿ ಮಾನವಂದಾಗ್ಲಿ ಗುಬ್ಬಿ ಆಗ್ಲಿ ಕಾಗಿ ಆಗ್ಲಿ ನಾಯಿ ಆಗ್ಲಿ ನರಿ ಆಗ್ಲಿ, ಶರೀರ ಎಲ್ಲ ಒಂದ.
ಹಾ ಬೇಕಲ್ಲ. ಹಾ ಹಾ ಎಲ್ಲ ಒಂದು. ಹಾ
ರಕ್ತ ಮಾಂಸ ಚರ್ಮ ರೋಮ ಕಣ್ಣಿಗೆ ಕಾಣುವಂಥ ಶೃಂಗಾರ ಹೆಣ್ಣಿಂದ ಐತಿದ.
ಹೌದು,
ಅವ ದೊಡ್ಡ ಇದ್ದಂದ್ರೆ ನಾಯಿ ಒಳಗೆ ಹೋಗಬಾರ್ದಾಗಿತ್ತು, ಶಕುನಿ ಅಪ್ಪನ ಮಾಂಸ ತಿನ್ನಬಾರ್ದಾಗಿತ್ತು.
ಕರೆ ಐತಿ. ಹಾ
ನೀವು ಶರೀರ ಕಮ್ಮಿ ಐತೈತಿ ಯಾವ ಮಾತಿನ ಮ್ಯಾಗ ಹೇಳತ್ತೀರಿ ಗಂಡ ಹಾಡೋರು?
ಹಾ
ಅದಕ್ಕೆ ಈಗ ಸದ್ದ ನಾಯಿ ಭೂಮಿ ತಲೆ ಮ್ಯಾಗ ಕುಂಡ್ರಬೇಕಾದ್ರೆ ಸುಮ್ಮ ಕುಂಡ್ರಂಗಿಲ್ಲಪ್ಪ.
ಹಾ
ಬರೇ ನಾಯಿ ಭೂಮಿ ತಲೆ ಮ್ಯಾಗ ಕುಂಡ್ರಬೇಕಾದ್ರೆ ಮೂರು ಸಲ ಸುತ್ತ ಹೊಡೆದ ತೆಳಗ್ ಕುಂಡಿರ್ತೈತಿ ಅದ.
ಯಾಕ?
ಆ ನಾಯಿ ಒಳಗಿನ ದ್ರೋಣಾಚಾರ್ಯ ವಂಶ ಉಳ್ದೈತಿ.
ಹಾ ಹಾ
ಇನ್ನಾದ್ರೂ ಕಂಡನ ಗೋಳೆ ಮಾಡ್ತೈತ್ರಿ ಹಂಗ ಮೂರ್ ಸಲ ಸುತ್ತ ಹೊಡೆದ್ ಹೊಡೆದದ ತಿರುಗಿ ತಿರುಗಲಾತೈತಿ ಹಂಗ.
ಹಂಗ ತಿರುಗಾಡ್ತೈತಿ, ನೋಡ್ತೈತಿ. ಹಾ.
ನೀ ಎಲ್ಲೇ ಹೋದ್ರು ನನ್ನ ಬಿಟ್ಟಪ್ಪ ಇಲ್ಲ ಬಾಗ ಪಜ್ಜ ನಿನಗ ಬ್ಯಾ ಬೇಕಾದಂಗ.
ಹೌದು. ಅದಕ್ಕೆ.